ಹಿಂದೂ ಧರ್ಮದ ಉಳಿವು ಹಾಗೂ ಹಿಂದೂಗಳ ಸಂರಕ್ಷಣೆಗಾಗಿ ಬಿಜೆಪಿ ಪಕ್ಷವನ್ನು ಬೇರು ಮಟ್ಟದಿಂದ ಸಂಘಟಿಸಿ ರಾಜ್ಯ ಮತ್ತು ದೇಶದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ತರಲು ದೃಢ ಸಂಕಲ್ಪ ಮಾಡಬೇಕು. ನಾರಾಯಣಗೌಡ ಅಭಿಮತ. ಸಶಕ್ತ ಸದೃಢ ಭಾರತದ ನಿರ್ಮಾಣದ ಜೊತೆಗೆ ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ಭಾರತೀಯರಾದ ನಾವೆಲ್ಲರೂ ಬಿಜೆಪಿ ಪಕ್ಷವನ್ನು ಬೂತ್ ಮಟ್ಟದಿಂದ ಸಂಘಟಿಸಿ ಶಕ್ತಿ ತುಂಬುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಎಂದು ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಕರೆ ನೀಡಿದರು. ಅವರು ಕೆಆರ್ಪೇಟೆ ಪಟ್ಟಣದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಬೂತ್ ಮಟ್ಟದ ಅಭಿಯಾನವನ್ನು ತಾಯಿ ಭಾರತಾಂಬೆಯ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ದೇಶದಲ್ಲಿ ಬಹುಸಂಖ್ಯೆಯಲ್ಲಿರುವ ಹಿಂದೂಗಳ ಮೇಲೆ ವಿದೇಶಿ ಶಕ್ತಿಗಳು ಸಂಚು ನಡೆಸಿ ಹಿಂಸಾಕೃತ್ಯಗಳಿಗೆ ಬೆಂಬಲ ನೀಡಿ ದೇಶದಲ್ಲಿ ಅರಾಜಕತೆ ನಿರ್ಮಾಣ ಮಾಡಲು ಹೊಂಚು ಹಾಕುತ್ತಿವೆ. ಹಿಂದೂ ಧರ್ಮಕ್ಕೆ ಸಂಕಷ್ಟ ಎದುರಾಗಿದೆ. ಆದ್ದರಿಂದ ಹಿಂದೂಗಳು ಹಾಗೂ ಹಿಂದೂ ಧರ್ಮದ ಹಿತ ಕಾಯಲು ಬದ್ಧವಾಗಿರುವ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವುದು ಅನಿವಾರ್ಯವಾಗಿದೆ. ರಾಷ್ಟ್ರದ ಅಭಿವೃದ್ಧಿ ಹಾಗೂ ಜನತೆಯ ಸುರಕ್ಷತೆ ಹಾಗೂ ಶ್ರೀಸಾಮಾನ್ಯರ ನೆಮ್ಮದಿಯ ಬದುಕಿಗೆ ಬಿಜೆಪಿ ಪಕ್ಷವು ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಸದಾ ಅಧಿಕಾರದಲ್ಲಿರಬೇಕು. ಆದ್ದರಿಂದ ನಾವೆಲ್ಲರೂ ಪಕ್ಷಾತೀತವಾಗಿ ಬಿಜೆಪಿಯನ್ನು ಬೆಂಬಲಿಸಲು ಸಂಕಲ್ಪ ಮಾಡಿ ಬಿಜೆಪಿ ಪಕ್ಷದ ಸಂಘಟನೆಗೆ ನಮ್ಮನ್ನು ಸಮರ್ಪಣೆ ಮಾಡಿಕೊಂಡು ಕೆಲಸ ಮಾಡಬೇಕು ಎಂದು ನಾರಾಯಣಗೌಡ ಕೈಮುಗಿದು ಮನವಿ ಮಾಡಿಕೊಂಡರು. ಕೃಷ್ಣರಾಜಪೇಟೆ ತಾಲೂಕು ಬಿಜೆಪಿ ಕಾರ್ಯಕರ್ತರ ಬೂತ್ ಮಟ್ಟದ ಅಭಿಯಾನದ ಉಸ್ತುವಾರಿ ಅಶೋಕ್, ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ, ಹಿರಿಯ ಉಪಾಧ್ಯಕ್ಷ ಡಾಕ್ಟರ್ ಭಾರತೀಪುರ ಪುಟ್ಟಣ್ಣ, ಮಹಿಳಾ ಘಟಕದ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಉಪಾಧ್ಯಕ್ಷೆ ಮಣಿ, ಕಾರ್ಯದರ್ಶಿ ಶಿಲ್ಪಾ ಸಭೆಯಲ್ಲಿ ಮಾತನಾಡಿದರು. ಕೆಆರ್ಪೇಟೆ ತಾಲೂಕು ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಯೋಗೇಶ್, ಪಕ್ಷದ ಕಾರ್ಯದರ್ಶಿಗಳಾದ ರವಿಕುಮಾರ್, ಚೋಕ್ನಳ್ಳಿ ರಮೇಶ್, ಪದಾಧಿಕಾರಿಗಳಾದ ಹೊಸಹೊಳಲು ಮಂಜುನಾಥ್, ಒಬಿಸಿ ಮೋರ್ಚಾ ಅಧ್ಯಕ್ಷ ಮಂಜು, ಬಿಜೆಪಿ ನಗರ ಮಹಿಳಾ ಘಟಕದ ಅಧ್ಯಕ್ಷೆ ಚಂದ್ರಕಲಾ ರಮೇಶ್, ನಂದೀಶ್, ಭಾರತೀಪುರ ಶ್ರೀನಿವಾಸ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಸದಸ್ಯತ್ವ ನೋಂದಣಿ ಅಭಿಯಾನದಲ್ಲಿ ಭಾಗವಹಿಸಿದ್ದರು.
ಅಲ್ಲ, 4 ತಾಲೂಕು, ಇದು 3 ತಾಲೂಕು ಇಲ್ವಣ್ಣ, ಅದು 4 ತಾಲೂಕು, ನಮ್ಮದು 3 ತಾಲೂಕು. 830 ಕೋಟಿ ಜಲ್ ಜೀವನ್. ಈಗ ನಿಮ್ಮ ಮನೆ ಮನೆ ಹತ್ರ ನಲ್ಲಿ ಬಿದ್ದಿದೆಯಲ್ಲ, ನಾವೆಲ್ಲ ಯಡಿಯೂರಪ್ಪ ಫೋಟೋ ಹಾಕಿಸ್ಬೇಕು. ಆವಾಗ ನಮ್ಮ ಆತ್ಮಕ್ಕೆ ಶಾಂತಿ ಆಗುತ್ತೆ, ನಾವು ನೀರು ಕುಡಿದ್ರೆ ತೃಪ್ತಿ ಆಗುತ್ತೆ. ಯಾರು ನೆನ್ಕೊಂಡಿದ್ದಾರೆ? ಈ ಟೌನ್ ಅಲ್ಲಿ ನಿಮ್ಮ ಮನೆ ಹತ್ರ ನೀರು ಈಗ ಬರ್ತಾ ಇದ್ದೀರ ಟ್ಯಾಪು 33 ಕೋಟಿ. ನಾನು ನನ್ನ ಬಿಲ್ಡಿಂಗ್ ಅಲ್ಲಿ ರಾಜು ಅಂತ, ರಾಜುಗೌಡ ಹೇಳ್ದು ಮಾಡಿಸ್ಕೊಟ್ಟೆ. ಯಾರ್ಯಾರು ಯಡಿಯೂರಪ್ಪನ ಫೋಟೋ ಹಾಕಿದ್ದೀರಾ, ಎಲ್ಲ ನಮ್ಮ ಸರ್ಕಾರದ ಫೋಟೋ ಯಾರು ಹೇಳ್ತಾ ಇದ್ದೀರಾ, ಮತ್ತೆ ಹೆಂಗ್ ಕಟ್ಟೋದು ನಮ್ಮ ಪಾರ್ಟಿನ? ಯಾರು ಹಿಂದೂ ಕೊಡಲ್ಲ, ಮುಂದೂ ಕೊಡಕ್ಕಾಗಲ್ಲ, ಬರ್ದಿಟ್ಕೊಳ್ಳಿ. ಆ ದಿನ ಯಾರು ಕೊಟ್ಬಿಟ್ರೆ 1800 ಕೋಟಿ ಅದಕ್ಕಿಂತ ಒಂದು 10 ರೂಪಾಯಿ ಕೊಟ್ಬಿಟ್ರು ನಾನು ಅವ್ರ ಮನೆ ಕಸ ತೊಳಿತೀನಿ ಹೋಗಿ. ಎಲ್ಲಿದೆ ಹೆಸರು? ಹೆಂಗೋಗ್ಲಿ ಹಳ್ಳಿಗೆ? ಇದೇ ಕಸ್ಬಾ ಹೋಬಳಿಗೆ ಅಕ್ಕ ಇದ್ರಿ, ಜಗಳ ಮಾಡಿದ್ರು, ನಿಮ್ಮ ಈ ನಾಲೆನ ನಾನು ತರಲಿಲ್ಲ ಅಂತ ಹೇಳಿದ್ರೆ ನಿಮ್ ಹೋಬ್ಳಿಗೆ ಬರಲ್ಲ ಅಂತ ಹೇಳ್ಕೊ. ಅದು ಬಿಡಿ, ಇದು ರಿಕಾರ್ಡ್ ಆಗುತ್ತೆ. ಕಾಲೆಲ್ಲನೂ ಕಟ್ಬಿಟ್ಟೆ, ಚೀಫ್ ಇಂಜಿನಿಯರ್ ಕಾಲೆಲ್ಲನೂ ಕಟ್ತೆ. ಯಾರು ಹೇಳ್ತಾವ್ರೆ? ಬೊಕ್ಕಂಗೆರೆ ಹೋಬಳಿ ಈಗೆಲ್ಲ ಕೆರೆಗಳು ತುಂಬೋದು ಅಣ್ಣ. ಯಾರು ಹೇಳಿದ್ರು? ಬ್ಯಾಡಿ ನಾರಾಯಣಗೌಡ, ಆ ಊರಿನ ಸುಪುತ್ರ, 4 ಸಾರಿ ಮುಖ್ಯಮಂತ್ರಿಗಳಾದವರು ಕರ್ನಾಟಕದ ಯಡಿಯೂರಪ್ಪನ ಫೋಟೋ ಎಲ್ರಿ? ಅವತ್ ಮಾತ್ರ ಬರ್ತಿದ್ರು, ಲೆಟರ್ ಇಟ್ಕೊಂಡು ಲೆಟರ್ ಇಟ್ಕೊಂಡು ಲೆಟರ್ ಇಟ್ಕೊಂಡು ಇದು ಮಾಡಿಸ್ಕೊಡ್ಲೇಬೇಕು, ನಮ್ಮ ತಂಗನ್ ಮರ ಒಡೆದೋದು, ನಮ್ಮ ಬೋರ್ವೆಲ್ ಒಡೆದೋದು ಅಂತ. ಕೊಟ್ಟವ್ರು ಗೊತ್ತಿಲ್ವಣ್ಣ? ಸುಪುತ್ರರು. ನನ್ ಬಿಡಿ, ನನ್ಗಿನ್ನೂ ವಯಸ್ಸಿದೆ, ಅಲ್ಲೆಲ್ಲ ಹೇಳೋದು. 4 ಸಾರಿ ಮುಖ್ಯಮಂತ್ರಿಗಳಾದಂಥವ್ರು.
8 ಗೇಣಿನ ದೇಹ, 2 ಕೋಟಿ ರೋಮಗಳುಳ್ಳ, 82 ಕೀಲುಗಳುಳ್ಳ, ಮಾಂಸಗಳಿಂದ ಮಾಡಿದ ಮನೆಗೆ ಮನವೊಲಿದು ನಂಟ ನೀನೆದ್ದು ಅಗಲಿದೊಡೆ ನಿನ್ನನ್ನು ಮುಚ್ಚುವವರು ಒಣೆಯಂತೆಯಲ್ಲಿ. ಅಂದರೆ ಇದರರ್ಥ ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಬೆತ್ತಲೆ, ಹುಟ್ಟು ಸಾವಿನ ನಡುವೆ ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡಿ, ಈ ಒಂದು ಮಾನವ ಜನ್ಮದಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ನಾವೊಂದು ಕೆಲಸವನ್ನು ಮಾಡಿ ಹೋಗ್ಬೇಕು ಅಂತ ಒಂದು ಈ ಒಂದು ಭಕ್ತ ಕನಕದಾಸರ ಅರ್ಥದೊಂದಿಗೆ ನಾವೆಲ್ಲ ಒಂದು BJP ಏನು ಪಕ್ಷದಲ್ಲಿದ್ದೀವಿ, ಆ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ನಿಜವಾಗ್ಲೂ ನಾವು ಏನು ಸಂಘಟನೆ ಆಗಬೇಕಂದ್ರೆ ನಾವು 1ರಿಂದ 10, 10ರಿಂದ 100, 100ರಿಂದ 1000, 1000ರಿಂದ ಲಕ್ಷ, ಆ ಥರ ನಾವು ಹಂತ ಹಂತವಾಗಿ ನಾವು ಸಾಹೇಬ್ರು ಹೇಳ್ದಂಗೆ ನಾವು ಫಸ್ಟು ಪಂಚಾಯಿತಿ ಗ್ರಾಮಗಳಿಗೆ ಹೋಗಿ ಬೂತ್ ಮಟ್ಟದಿಂದ, ಮತ್ತು ಆಮೇಲೆ ಪಂಚಾಯಿತಿ ಮಟ್ಟದಿಂದ, ಆಮೇಲೆ ಹೋಬಳಿ ಮಟ್ಟದಲ್ಲಿ ಈ ಥರ ಹಂತ ಹಂತವಾಗಿ ನಾವು ಸಂಘಟನೆ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ನಾವು BJP ಪಕ್ಷದಲ್ಲಿ ನಮ್ಮ ನಾರಾಯಣಗೌಡರನ್ನ ಮತ್ತೊಮ್ಮೆ ನಾವು ಶಾಸಕರಾಗಿ ನೋಡುವ ಒಂದು ಸೌಭಾಗ್ಯ ನಮ್ಮೆಲ್ಲರಿಗೂ ಇರುತ್ತೆ. ಆದ್ದರಿಂದ ನಾವೆಲ್ಲ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ, ನಾವೆಲ್ಲ ಹಿಂದೆ ಒಂದು ಮುಂದೆ ಒಂದು ಮಾತಾಡದೆ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡೋಣ. ಮತ್ತು ಯಾಕೆಂದರೆ ನಮ್ಮ ಸಚಿವರ ಬಗ್ಗೆ ನಾನು ನಿಜವಾಗ್ಲೂ ಹೇಳಬೇಕು. ನಾನೊಬ್ಬ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ, ನಾನು ಚಿಕ್ಕವನು, ನಾನು ಗ್ರಾಮದಲ್ಲಿ ಹುಟ್ಟಿ, ನಾನು ಬಡ ಕುಟುಂಬದಲ್ಲಿ ಹುಟ್ಟಿದಂಥವನಿಗೆ ನಾವೊಂದು ಇಂಥ ದೊಡ್ಡ ಒಂದು ಭಾರತೀಯ ಪಕ್ಷದಲ್ಲಿ, ಒಂದು ಭಾರತೀಯ ಜನತಾ ಪಕ್ಷದಲ್ಲಿ, ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಒಂದು ತಾಲೂಕು ಅಧ್ಯಕ್ಷರಾಗಿ ಒಂದು ಮಾಡಿಕೊಟ್ಟಿದ್ದಾರೆ ಪಕ್ಷ ಮತ್ತು ನಾರಾಯಣಗೌಡರು ಅಂದರೆ ಸುಮ್ಮನೆ ಅಲ್ಲ. ಯಾಕೆಂದರೆ ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂಥವ್ರನ್ನ ಪಕ್ಷ ನೋಡ್ತಾ ಇರ್ತದೆ, ಮತ್ತು ದೇವರು ಒಬ್ಬರು ನೋಡ್ತಾ ಇರ್ತಾನೆ ಯಾರು ಕೆಲಸ ಮಾಡ್ತಾರೆ ಅಂತ. ಆ ಒಂದು ಉದ್ದೇಶದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಕೊಡ್ಸಿದ್ರೆ ಅವರಿಗೆ ಮತ್ತೊಮ್ಮೆ ನಾನು ಭಕ್ತಿಪೂರ್ವಕ ನನ್ನ ಅವರು ಋಣಿಯಾಗಿ ನಾನು ಕೆಲಸವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾರಾಯಣಗೌಡರ ಆಶೀರ್ವಾದದಿಂದ ನಾನು ಒಂದು ಸೊಸೈಟಿಯನ್ನು ಓಪನ್ ಮಾಡಿದೆ. ಅದನ್ನ ಆ ಓಪನ್ ಮಾಡಲಿಕ್ಕೆ ಇವರ ಯಡಿಯೂರಪ್ಪಾಜಿಯವ್ರನ್ನ ಕರ್ಕೊಂಡ್ಬಂದು ಅವ್ರ ಕೈಯಿಂದ ಉದ್ಘಾಟನೆ ಮಾಡಿಸ್ಕೊಟ್ರು. ಆ ಒಂದು ಉದ್ಘಾಟನೆ ಮಾಡಿಸ್ಕೊಟ್ಟಿದ್ದು ಅವತ್ತು 4,32,000 ರೂಪಾಯಿ ನಾನು ಏನು ಶೇರ್ ದುಡ್ಡಿತ್ತು. ಇವತ್ತು 80 ಲಕ್ಷ ಬ್ಯಾಂಕ್ ಟರ್ನ್ ಓವರ್ ಇದೆ. 80 ಲಕ್ಷ ಬ್ಯಾಂಕ್ ಟರ್ನ್ ಓವರ್ ಇದೆ. ಮತ್ತು ನಾನು ಏನು ಒಂದು ಬ್ಯಾಂಕ್ ನಾನು ಇಲ್ಲಿ ನಮ್ಮ ಕೆ.ಆರ್. ತಾಲೂಕು ಸ್ಟಾರ್ಟ್ ಮಾಡಿದೆ. ಈಗ ನಾಲ್ಕು ತಾಲೂಕುಗಳಲ್ಲಿ ನಾನು ನಿನ್ನೆ ಸುತ್ತ ನಂಜನ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.